ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಸಮೃದ್ಧಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ. ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು Prasanna Kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ. ನಾವು ಸಮಾಜದಲ್ಲಿ ಸುಮಾರು ಜನನ ನೋಡ್ತಾ ಇರ್ತೀವಿ. ಅದರಲ್ಲಿ ಒಂದು ವರ್ಗ ಇರ್ತದೆ, ತುಂಬ ಅಲಂಕಾರ ಮಾಡ್ಕೊಳ್ತಿರ್ತಾರೆ ದೇಹಕ್ಕೆ ದೇಹಕ್ಕೆ ವ್ಯಾಯಾಮ ಇವೆಲ್ಲ ಮಾಡ್ತಾ ಇರ್ತಾರೆ, ಚೆನ್ನಾಗಿ ದೇಹನ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಒಂದು ಕಟ್ಟುಮಸ್ತಾದ ಒಂದು ದೇಹನ ಇಟ್ಕೊಂಡಿರ್ತಾರೆ. ಮತ್ತು ದೇಹದ ಬಗ್ಗೆ ಯಾವುದೇ ಕಾರಣಕ್ಕೂ ಅವ್ರು ನಿರ್ಲಕ್ಷ್ಯ ಮಾಡಲ್ಲ, ಟೈಮ್ ಟೈಮಿಗೆ ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವರಿಗೆ ಅವ್ರ ದೇಹದ ಬಗ್ಗೆ ಅತಿಯಾದ ವಿಶ್ವಾಸ ಮತ್ತು ಪ್ರೀತಿ ಇರ್ತದೆ. ಅವರು ಅವ್ರನ್ನ ಕೇಳಿದ್ರೆ ನೀವು ನೀವು ಯಾರು ಅಂದರೆ ಅವರು ಅವ್ರ ದೇಹ ಅಂತಲೇ ಅವ್ರನ್ನ ನಂಬಿಟ್ಟಿರ್ತಾರೆ. ಇನ್ನೊಂದು ವರ್ಗ ಇದೆ, ಅವ್ರ ದೇಹದ ಕಡೆಗೆ ಅವ್ರೇನು ಅಷ್ಟು ಲಕ್ಷ್ಯ ಕೊಡೋದಿಲ್ಲ, ಆದರೆ ಆತ್ಮನೇ ಎಲ್ಲ, ಮೆಡಿಟೇಷನ್ ಇಂಪಾರ್ಟೆಂಟು ಅಥವಾ ದೇಹನ ದಂಡಿಸೋದು, ಉಪವಾಸ ಇರೋದು, ಈ ಥರದ್ದು ಒಂದು ಕ್ರಮನ ಅವರು ಮಾಡ್ತಿರ್ತಾರೆ. ಅವರಿಗೆ ದೇಹ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಅವ್ರಿಗೆ ಅನ್ನಿಸ್ತಾ ಇರ್ತದೆ. ನೀವು ಯಾರು ಅಂತ ಅವ್ರನ್ನ ಕೇಳಿದ್ರೆ ಅವರು ನಾನು ಆತ್ಮ ಅಂತ ಹೇಳ್ತಾರೆ. ಆದರೆ ಡಿ ವಿ ಜಿಯವರು ದೇಹ ಮತ್ತು ಆತ್ಮಗಳ ಸಮಾಗಮ ಎಷ್ಟು ಮುಖ್ಯ ಅನ್ನೋದನ್ನು ಈ ಕಗ್ಗದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಕಗ್ಗ ಹೀಗಿದೆ: ದೇಹವೆಂಬುದು ಕುದುರೆ, ಆತ್ಮನದರಾರೋಹಿ, ವಾಹನವನುಪವಾಸವಿರಿಸೆ ನಡೆದೀತೆ, ರೋಹಿ ಜಾಗೃತೆ ತಪ್ಪೆ ಯಾತ್ರೆ ಸುಖ ಸಾಗೀತೆ, ಸ್ನೇಹವೆರಡಕ ಮುಚಿತ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ಇದರ ಅರ್ಥ ಇಷ್ಟೇ, ದೇಹ ಅನ್ನೋದು ಒಂದು ಕುದುರೆ ಇದ್ದಂಗೆ, ಆ ಕುದುರೆ ಮೇಲೆ ಸವಾರಿ ಮಾಡುವಂಥ ಕುದುರೆ ಸವಾರ, ಅವನು ಒಬ್ಬ ಸೈನಿಕ ಇರ್ಬೋದು ಅಥವಾ ಒಬ್ಬ ಕುದುರೆ ಯಾತ್ರಿ. ಕುದುರೆ ಗಮ್ಯ ತಲುಪಬೇಕಾದ್ರೆ ಅದಕ್ಕೆ ಬೇಕಾದಂಥ ಆಹಾರ ಒದಗಿಸಲೇಬೇಕು. ವಾಹನವನ್ನು ಉಪವಾಸ ವಿರಿಸೆ ನಡೆದೀತೆ ಅಂತ ಪ್ರಶ್ನೆ ಕೇಳ್ತಾರೆ. ವ ಕುದುರೆಗೆ ನೀವು ಆಹಾರ ಕೊಡದೆ ನೀನು ಗಮ್ಯ ತಲುಪೋದಕ್ಕೆ ಆಗೋದೇ ಇಲ್ಲ. ಯಾರು ಸವಾರ ಇರ್ತಾನೆ ಅವನು ಗಮ್ಯ ತಲುಪೋಕೆ ಆಗೋದೇ ಇಲ್ಲ. ಆದರೆ ರೋಹಿ ಜಾಗ್ರತೆ ತಪ್ಪೆ ಯಾತ್ರೆ ಸುಖ ಸಾಗೀತೆ. ರೋಹಿ ಅಂದರೆ ಸವಾರ, ಸವಾರ ಕುದುರೆ ಸವಾರ ಏನಿದ್ದಾನೆ ಅವನು ತೂಕಡಿಸಿದ್ರೆ ಅಥವಾ ಆ ಕುದುರೆ ಮೇಲೆ ಸರಿಯಾಗಿ ಕೂರದೆ ಹೋದರೆ, ಅವನ ಜಾಗೃತೆಯಿಂದ ಇರದೆ ಹೋದರೆ ಆ ಕುದುರೆ ಅಥವಾ ಅವನು ಇಬ್ಬರೂ ಗಮ್ಯ ತಲುಪೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಕುದುರೆ ಸವಾರ ಯಾರು ಆ ಕುದುರೆ ಮೇಲೆ ಸವಾರಿ ಮಾಡಿಕೊಂಡು ಗಮ್ಯ ತಲುಪಬೇಕಂತ ಹೊರಟಿದ್ದಾನೆ, ಅವನೇನಾದರೂ ಎಚ್ಚರ ತಪ್ಪಿದ್ರೆ ಅಥವಾ ಅವನೇನಾದರೂ ತೂಕಡಿಸಿದ್ರೆ ಅಥವಾ ಅವನೇನಾದರೂ ಕೂತು ಕುದುರೆ ಮೇಲೆ ಸವಾರಿ ಸರಿಯಾಗಿ ಮಾಡದೆ ಹೋದರೆ ಆವಾಗಲೂ ಆ ಕುದುರೆ ಆಗಲಿ ಅವನಾಗಲಿ ಇಬ್ಬರೂ ಗಮ್ಯ ತಲುಪೋದಿಲ್ಲ. ಇಲ್ಲಿ ಡಿ ವಿ ಜಿಯವರು ಕುದುರೆಯನ್ನು ದೇಹಕ್ಕೆ ಹೋಲಿಸ್ತಾ ಇದ್ದಾರೆ. ಮತ್ತು ಆ ಇವನೇನಿದ್ದಾನೆ ಸವಾರ, ಆ ಸವಾರನ್ನು ಆತ್ಮನಿಗೆ ಹೋಲಿಸ್ತಾ ಇದ್ದಾರೆ. ಇದು ಅದ್ರ ಜೊತೆಗೆ ಮುಂದೆ ಹೇಳ್ತಾರೆ ಡಿ ವಿ ಜಿಯವರು, ಸ್ನೇಹವೆರಡಕ ಮುಚಿತ ಮಂಕುತಿಮ್ಮ ಅಂತ ಹೇಳ್ತಾರೆ ಡಿ ವಿ ಜಿಯವರು. ಅಂದರೆ ಈ ಆತ್ಮ ಮತ್ತು ದೇಹಗಳ ಸಮಾಗಮ ಆಗದೆ ಒಂದು ಹದ ಕಂಡುಕೊಳ್ಳಿಲ್ಲ ನಾವು ಅಂದರೆ ನಾವು ನಾವು ಅಂದ್ಕೊಂಡಿರೋದನ್ನು ಈ ದೇಹದಲ್ಲಿ ಈ ಆತ್ಮದಲ್ಲಿ ನಾವು ಸಾಧಿಸೋದಕ್ಕಾಗಲ್ಲ ಅನ್ನೋದನ್ನು ಡಿ ವಿ ಜಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ದೇಹ ಮತ್ತು ಆತ್ಮಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕು, ಎರಡಕ್ಕೂ ಕೊಡಬೇಕು ಅನ್ನೋದನ್ನು ಇಲ್ಲಿ ಡಿ ವಿ ಜಿ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.